ಎಲ್ರಿಗೂ ನಮಸ್ಕಾರ. ಈ ದಿನ ನಾನು ಭಾಷಾ ಕೌಶಲ್ಯಗಳಲ್ಲಿ ಮುಖ್ಯವಾಗಿ ಬರವಣಿಗೆ ಕೌಶಲ್ಯಗಳನ್ನು ಕುರಿತಂತೆ ಕೆಲವೊಂದು ಅಂಶಗಳನ್ನು ತಮ್ಮ ಗಮನಕ್ಕೆ ತರೋದಕ್ಕೆ ಇಷ್ಟಪಡ್ತೇನೆ. ನಮಗೀಗಾಗಲೇ ಬೇರೆ ಬೇರೆ ಉಪನ್ಯಾಸ ಸರಣಿಗಳಲ್ಲಿ ಪರಿಚಯ ಮಾಡಿಕೊಂಡಂತೆ ಭಾಷೆ ಅದು ಧ್ವನಿಜನ್ಯ ಅಥವಾ ಶಬ್ದಜನ್ಯ. ಹಾಗಾಗಿ ನಾವು ಭಾಷೆಯನ್ನು ಶಾಬ್ದಿಕ ಸಂಕೇತಗಳು ಅಂತ ಕೂಡ ಕರೀತೇವೆ. ಅದರ ಲಿಪಿರೂಪದ ಸಂಕೇತಗಳನ್ನು ನಾವು ಅಕ್ಷರಗಳು ಅಥವಾ ಲಿಪಿಗಳು ಅಂತ ಕೂಡ ಕರೀತೇವೆ. ಕೇಶಿರಾಜ ಬಹಳ ಸ್ಪಷ್ಟವಾಗಿ ಹೇಳಿರುವಂತೆ ತನುವಾದ್ಯಂ ನಾಲಗೆ ವಾದನ ದಂಡಂ ಕರ್ತೃ ಆತ್ಮ ಅವನ ಮನೋವೃತ್ತಿ ನಿಮಿತ್ತವಾಗಿ ಶಬ್ದಂ ಜನೀಸುಗಂ ಧವಳವರ್ಣಂ ಅಕ್ಷರ ರೂಪಂ. ಅಂದರೆ ನಮ್ಮ ಶರೀರವೇ ಒಂದು ವಾದ್ಯವಿದ್ದಂತೆ ನಾಲಗೆ ಅಲ್ಲಿನ ವಾದನ ವಾದನ ದಂಡ, ಕರ್ತೃ ಆತ್ಮ ಅಂದರೆ ಮನಸ್ಸು, ಮನಸ್ಸಿಗೆ ಹೊಳೆಯುವ ಆಲೋಚನೆಗಳು ಆ ಶಬ್ದಗಳಾಗಿ ಜನಿಸ್ತವೆ, ಅವೇ ಧವಳವರ್ಣ ಅಕ್ಷರ ರೂಪಗಳು ಅನ್ನುವಂಥ ಮಾತನ್ನ ಅಲ್ಲಿ ಕೇಶಿರಾಜ ಹೇಳಿದ್ದಾನೆ. ಹೀಗಾಗಿ ಭಾಷೆ ಅನ್ನುವಂಥದ್ದರ ಕೌಶಲಗಳ ವಿವೇಚನೆಗೆ ನಾವು ಮುಂದಾದಾಗ ಅಲ್ಲಿ ಬಹುಮುಖ್ಯವಾಗಿ ಎರಡು ಬಗೆಯ ಕೌಶಲಗಳನ್ನ ಕಾಣ್ತೇವೆ. ಒಂದು ಸಂವಹನ ಕೌಶಲಗಳು, ಅಂದ್ರೆ ಕೇವಲ ಮಾತಿನ ರೂಪದ ವಾಗ್ರೂಪದ ಸಂವಾದಕ್ಕೆ ಮಾತ್ರ ಸೀಮಿತವಾಗಿರುವಂಥವು. ಅಲ್ಲಿ ಬರವಣಿಗೆಯ ಪ್ರಶ್ನೆ ಅಪ್ರಸ್ತುತ. ಹಾಗಾಗಿ ಯಾವುದನ್ನು ಸಂವಹನ ಮಾಡೋದಕ್ಕೆ ಇಷ್ಟಪಡುತ್ತೇವೋ ಅದು ಮಾತ್ರ ಅಲ್ಲಿ ಅಲ್ಲಿ ಗಣನೆಗೆ ತೆಗೆದುಕೊಳ್ತಕ್ಕಂಥ ಅಂಶ. ನಂತರ ಅದೇ ರೂಪದ ಮತ್ತೊಂದು ಭಾಗವಾಗಿ ನಮಗೆ ಕಾಣಿಸಿಕೊಳ್ತಕ್ಕಂಥದ್ದು ಬರವಣಿಗೆ ಕೌಶಲಗಳು. ಇವೆರಡೂ ಕೂಡ ಭಾಷಾ ಕೌಶಲ್ಯಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥವೆ. ಅವೆರಡರ ಉದ್ದೇಶವೂ ಕೂಡ ಸೌಂದರ್ಯ ದೃಷ್ಟಿ, ಅಂದ್ರೆ ಭಾವನೆಗಳ ಅಭಿವ್ಯಕ್ತಿಯ ಒಂದು ದೃಷ್ಟಿ, ಕಲಾತ್ಮಕ ದೃಷ್ಟಿ ಮತ್ತು ಆನಂದದ ದೃಷ್ಟಿ ಅನ್ನುವ ಅರ್ಥದಲ್ಲಿ ಕವಿಗಳು, ಮೀಮಾಂಸಿಗರು, ಸೌಂದರ್ಯ ತಜ್ಞರು, ಅಂದ್ರೆ ವಿಶೇಷವಾಗಿ ಏನು ಭಾಷಾ ಸೌಂದರ್ಯಕ್ಕೆ ಸಂಬಂಧಪಟ್ಟಂತೆ ಆ ನಡೆದಿರುವ ಚರ್ಚೆಗಳಲ್ಲಿ ನಾವು ಈ ಬಗೆಯ ಅಂಶಗಳನ್ನು ನಾವು ಪ್ರಸ್ತಾಪ ಪ್ರಸ್ತಾಪ ಆಗಿರೋದನ್ನೆಲ್ಲ ಕಾಣುತ್ತೇವೆ. ಅದರ ಬಗೆಗಿನ ಹೆಚ್ಚಿನ ಚರ್ಚೆ ನಮಗಿಲ್ಲಿ ಅನಗತ್ಯ ಅಂತೇಳಿ ಭಾವಿಸಿಕೊಳ್ಳುತ್ತಾ ನಾನು ಮುಖ್ಯವಾಗಿ ಬರವಣಿಗೆ ಅಂದ್ರೆ ಏನು, ಬರೆಹ ಅನ್ನೋ ಅಕ್ಷರವನ್ನು ನಾವು ಆ ಆ ರೀತಿ ಉಚ್ಚರಿಸ್ತೇವೆ. ಈ ಬರವಣಿಗೆ ಅಂತ ಹೇಳಿದ್ರೆ ಅದೊಂದು ಕಲೆ, ಅದೊಂದು ಕ್ರಿಯೆ, ನಮ್ಮ ಆಲೋಚನೆ ಮತ್ತು ಅಭಿಪ್ರಾಯಗಳನ್ನ ಅಕ್ಷರ ರೂಪಗಳಲ್ಲಿ ವ್ಯಕ್ತಪಡಿಸುವಂತಹ ಒಂದು ಕ್ರಿಯೆ. ಹಾಗಾಗಿ ಬರವಣಿಗೆ ಅನ್ನುವಂಥದ್ದು ಅಕ್ಷರಗಳ ಅರ್ಥ ಅಂದರೆ ಅರ್ಥ ನಿರ್ದಿಷ್ಟ ಧ್ವನಿಗಳಿಗೆ ನಾವು ಅಂದ್ರೆ ತಜ್ಞರು ಕೊಟ್ಟಂತ ನಿರ್ದಿಷ್ಟ ಧ್ವನಿ ಸಂಕೇತಗಳಲ್ಲಿ ಅಕ್ಷರಗಳು ಅಂತ ಕರಿತೀವಿ. ಅಕ್ಷರ, ಕ್ಷರ ಅಂದ್ರೆ ನಾಶವಾಗು, ಅಕ್ಷರ ಅಂದ್ರೆ ನಾಶವಾಗದೆ ಇರುವಂತಹದ್ದು. ಅಲ್ಲಿ ಅವುಗಳ ಒಂದು ಬರವಣಿಗೆಯ ವಿನ್ಯಾಸ, ಪದಗಳ ರಚನೆ, ವಾಕ್ಯ ಸಂಯೋಜನೆ ಇವು ಇಲ್ಲಿ ಮುಖ್ಯವಾಗಿ ಗಣನೆಗೆ ಬರುವಂತಹ ಸಂಗತಿಗಳು. ಇನ್ನು ಇದರೊಂದಿಗೆ ಲೇಖನ ಚಿಹ್ನೆಗಳು, ಅವುಗಳನ್ನು ಬಳಸುವಂತ ಕ್ರಮ, ಆಮೇಲೆ ಮುಖ್ಯವಾಗಿ ನಾವು ಏನನ್ನ ಬರೀತಾ ಇದ್ದೇವೆ ಅಲ್ಲಿನ ವಿಷಯಗಳನ್ನು ನಿರೂಪಿಸುವಂತ ಕೌಶಲ ಮತ್ತು ಮುಖ್ಯ ಅದಕ್ಕಿಂತ ಹೆಚ್ಚಿನ ಅಂಶ ಅಂದ್ರೆ ಪದಕೋಶಗಳ ಬಗೆಗಿನ ತಿಳಿವು. ನಾವು ಏನನ್ನ ಯಾವ ಪದಗಳನ್ನ ಬಳಸ್ತಾ ಇದ್ದೀವಿ, ಏನು ವಿಷಯ ಹೇಳ್ತಾ ಇದ್ದೀವಿ ಅನ್ನೋದರ ಬಗೆಗೆ ಇರಬೇಕಾದಂಥ ಎಚ್ಚರಗಳು ಬರವಣಿಗೆಗೆ ಬಹಳ ಮುಖ್ಯ ಅನ್ನಿಸ್ತವೆ. ಜೊತೆಗೆ ಬರವಣಿಗೆ ಅನ್ನುವಂಥದ್ದು ಓದುವರೊಂದಿಗೆ ಓದುವುದರೊಂದಿಗೆ ಕಲಿಯಬೇಕಾದ, ರೂಢಿಸಿಕೊಳ್ಳಬೇಕಾದ ನಮ್ಮ ಜ್ಞಾನಾರ್ಜನೆಯ ಬಹುಮುಖ್ಯ ಅಂಗ ಅನ್ನುವುದು ಕೂಡ ನಮ್ಮ ಗಮನದಲ್ಲಿ ಇರಬೇಕು. ಇನ್ನು ಈ ಬರವಣಿಗೆಯಿಂದ ನಮಗೆ ವಿಷಯಗಳ ಮನನ, ನೆನಪು, ದಾಖಲೆ, ವ್ಯವಹಾರ ಹೀಗೆ ಹಲವು ರೀತಿಯ ಪ್ರಯೋಜನಗಳು ನಮಗೆ ಇರೋದನ್ನ ನಾವು ಗಮನಿಸ್ತೇವೆ. ಇನ್ನು ಬರವಣಿಗೆಯಲ್ಲಿ ಬೇರೆ ಬೇರೆ ತಜ್ಞರು ಬೇರೆ ಬೇರೆ ರೀತಿಯಲ್ಲಿ ಇದರ ಬಗ್ಗೆ ಸಾಕಷ್ಟು ಚರ್ಚೆಗಳನ್ನು ಮಾಡಿದ್ದಾರೆ. ಆದರೆ ನಾನು ಬಹುಮುಖ್ಯವಾಗಿ ಈ ಸಾಮಾನ್ಯವಾಗಿ ವಿದ್ಯಾರ್ಥಿಗಳಿಗೆ ಉಪಯೋಗವಾಗುವಂಥ ಅಥವಾ ಬರವಣಿಗೆಯ ಕೌಶಲಗಳ ಬಗೆಗೆ ತಿಳಿದುಕೊಳ್ಳುವ ಒಂದು ಪ್ರಾಥಮಿಕ ಅಂಶಗಳನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಮಾತ್ರ ನಾನು ಚರ್ಚೆ ಮಾಡ್ತಾ ಇದ್ದೇನೆ. ಹೀಗಾಗಿ ಬರವಣಿಗೆಗಳಲ್ಲಿ ಔಪಚಾರಿಕ ಬರವಣಿಗೆಗಳು, ಅನೌಪಚಾರಿಕ ಬರವಣಿಗೆಗಳು, ಸೃಜನಶೀಲ ಮತ್ತು ಸೃಜನೇತರ ಬರವಣಿಗೆಗಳು ಅನ್ನೋ ಅನ್ನೋ ಒಂದು ಮೂರು ಭಾಗಗಳನ್ನು ಗುರುತಿಸಬಹುದು. ಇನ್ನು ಔಪಚಾರಿಕ ಬರವಣಿಗೆಗಳು ಅಂತ ಹೇಳಿದಾಗ ಅಲ್ಲಿ ಅಫಿಷಿಯಲ್ ಅಂದ್ರೆ ಅಧಿಕೃತ ಆದೇಶಗಳು, ಅದು ರಾಜಪ್ರಭುತ್ವದ ಕಾಲದಲ್ಲಿನ ಶಾಸನಗಳಿಂದ ಮೊದಲಾಗಿ ಇವತ್ತಿನ ಸಂದರ್ಭದ ನಮ್ಮ ಸರಕಾರಿ ಆದೇಶಗಳವರೆಗೂ ಕೂಡ ಅನ್ವಯವಾಗುವಂತಹ ಬರವಣಿಗೆಗಳು. ಏನ ಆಜ್ಞೆ, ಆರ್ಡರ್, ನೀತಿ ನಿಯಮಗಳು, code of conducts, rules and regulations, ಆಮೇಲೆ ದಾಖಲೆಗಳು, ರೆಕಾರ್ಡ್ಸ್, ಸರ್ಟಿಫಿಕೇಟ್ಸ್ ಅಂತ ನಾವೇನೆಲ್ಲ ಮಾತನಾಡ್ತೀವಲ್ಲ, ಯಾವ ಏನು ವಿಷಯಗಳ ಕುರಿತಂತೆ ನಾವು ಅಧಿಕೃತವಾದಂತಹ ಬರವಣಿಗೆಗಳ ಮೂಲಕ ಅದನ್ನ ಒಂದು ಸರ್ಕಾರಿ ಅಥವಾ ವ್ಯಾವಹಾರಿಕವಾಗಿ ಅದನ್ನು ಪ್ರಿಸರ್ವ್ ಮಾಡುವಂತ ಸಾಧ್ಯತೆಗಳು ಇರ್ತವೋ ಅವೆಲ್ಲವೂ ಕೂಡ, ಅದರಲ್ಲೂ ಮುಖ್ಯವಾಗಿ ಕಾನೂನಾತ್ಮಕ ಮನ್ನಣೆಯನ್ನ ಒಳಗೊಂಡಂತ ಬರವಣಿಗೆಗಳು ಈ ಔಪಚಾರಿಕ ಬರವಣಿಗೆಗಳ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥವು. ಇನ್ನು ಅನೌಪಚಾರಿಕ ಅಂದ್ರೆ ವ್ಯಕ್ತಿಗತವಾದಂಥ ಬರಹಗಳು, ಅಂದ್ರೆ ಪರ್ಸನಲ್ ಲೆಟರ್ಸ್ ಅಂತ ಕರಿತೀವಿ, ಡೈರಿ ಬರೆಯೋದು, ಇದು ಕೂಡ ವ್ಯಕ್ತಿಗತವಾಗಿರ್ತಕ್ಕಂಥದ್ದೇ. ಸೊ ಇಂಥ ಬರವಣಿಗೆಗಳನ್ನು ನಾವಲ್ಲಿ ಅನೌಪಚಾರಿಕ ಬರವಣಿಗೆಗಳು. ಇನ್ನು ಸೃಜನಶೀಲ ಅಂತ ಹೇಳಿದಾಗ ಸಾಹಿತ್ಯ, ಅದರಲ್ಲೂ ಮುಖ್ಯವಾಗಿ ಕಾವ್ಯ, ಕತೆ, ಕಾದಂಬರಿ, ನಾಟಕ, ಈ ರೀತಿಯಾದಂಥ ಬರವಣಿಗೆಗಳನ್ನು ನಾವು ಸೃಜನಶೀಲ ಅಂತ ಕರಿತೀವಿ. ಇನ್ನು ಶಾಸ್ತ್ರ ಸಾಹಿತ್ಯ ಅಂದ್ರೆ ವ್ಯಾಕರಣ, ಛಂದಸ್ಸು, ಅಲಂಕಾರ ಶಾಸ್ತ್ರ, ಬೇರೆ ಬೇರೆ ರೀತಿಯಾಗಿರೋ ಭಾಷಾಶಾಸ್ತ್ರ, ಇವೆಲ್ಲವೂ ಕೂಡ ಶಾಸ್ತ್ರ ಸಾಹಿತ್ಯದ ಬರವಣಿಗೆಗಳಾಗಿ ನಮ್ಮ ಕಣ್ಮುಂದೆ ಕಾಣಿಸಿಕೊಳ್ಳುತ್ತವೆ ಅಂತಕ್ಕಂಥದ್ದು. ಹಾಗಾದ್ರೆ ಈ ಬರವಣಿಗೆಯ ಹಂತಗಳು ಯಾವುವು? ಯಾವ ಯಾವ ತಿಳುವಳಿಕೆಗಳು ನಮಗೆ ಬರವಣಿಗೆಗೆ ತೊಡಗುವಲ್ಲಿ ಬೇಕಾಗ್ತವೆ? ಮೊದಲನೇದಾಗಿ ನಾವು ಯಾವ ವಿಷಯದ ಮೇಲೆ ಬರೀತಾ ಇದ್ದೇವೆ, ವಿಷಯಗಳ ನಿರ್ಧಾರ ಮತ್ತು ಶೀರ್ಷಿಕೆ ಬಹಳ ಮುಖ್ಯ. ಯಾವ ವಿಷಯ ಬರೀತಾ ಇದ್ದೇವೆ ಅದರ ಟೈಟಲ್, ಹೆಡ್ ಅಂದ್ರೆ ಏನು ಹೆಡಿಂಗ್ ಏನು ಅನ್ನೋದು ನಮಗೆ ಮೊದಲು ಮನವರಿಕೆಯಾಗಿರ್ಬೇಕು. ಇಲ್ಲದಿದ್ರೆ ನಾವು ಏನ್ ಬರೀತಾ ಇದ್ದೇವೆ, ಏನು ಸಬ್ಜೆಕ್ಟು ಅನ್ನೋದೇ ನಮಗೆ ಗೊತ್ತಿಲ್ಲದೆ ಹೋದಲ್ಲಿ ನಮ್ಮ ಬರವಣಿಗೆ ಅದು ವ್ಯಕ್ತಿಗತವೇ ಆಗಿರಲಿ ಅಥವಾ ಔಪಚಾರಿಕವೇ ಆಗಿರಲಿ ಅಥವಾ ಸೃಜನಶೀಲವೇ ಆಗಿರಲಿ, ಅದಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ಶಿಸ್ತು ಕ್ರಮವನ್ನ ಅನುಸರಿಸೋದಕ್ಕೆ ಸಾಧ್ಯ ಆಗದೆ ಹೋಗುತ್ತೆ. ಇನ್ನು ಎರಡನೇದು ವಿಷಯ ಸಂರಚನೆಯ ಕ್ರಮಗಳು. ನಾವು ಹೇಗೆ ಬರೀಬೇಕು, ಯಾವುದೇ ಒಂದು ವಿಷಯ ಬರೀಬೇಕಾದ್ರೆ ಅದಕ್ಕೊಂದು ನಿರ್ದಿಷ್ಟವಾದಂಥ ಪ್ಯಾಟರ್ನ್, ರಚನಾ ಕ್ರಮ ಅಂತ ಕರಿತೀವಿ. ಈ ಕವಿತೆ ಬರಬೇಕಾದ್ರೂ ಕೂಡ ಅದಕ್ಕೊಂದು ಕ್ರಮ ಇರುತ್ತೆ, ಅದಕ್ಕೆ ಲಯ ಇರುತ್ತೆ, ಅಲ್ಲೊಂದು ವಸ್ತು ಬೇಕು, ಅಲ್ಲೊಂದು ವಿಷಯ ಬೇಕು. ಹಾಗೇನೆ ಒಂದು ಪತ್ರ ಬರಿಬೇಕಾದ್ರೆ ಯಾರಿಗೆ ಪತ್ರ ಬರೀತಾ ಇದ್ದೀವಿ, ಯಾವ ವಿಷಯದ ಬಗ್ಗೆ ಬರೀತಾ ಇದ್ದೀವಿ, ಏನನ್ನ ಹೇಳಬೇಕು ಇತ್ಯಾದಿ ಒಂದು ಅಂಶಗಳು ನಮ್ಮ ಗಮನದಲ್ಲಿ ಇರಬೇಕು. ಹಾಗಾದ್ರೆ ಈ ಕ್ರಮಗಳಲ್ಲಿ ಏನೇನು ಅಂಶಗಳಿರ್ತವೆ ಅಂದ್ರೆ, ಮೊದಲನೇದಾಗಿ ವಿಷಯದ ಪ್ರವೇಶ, ಹೇಗೆ ಬರಿಬೇಕು, ಏನನ್ನ ಆರಂಭದಲ್ಲಿ ಬರೀಬೇಕು ಅನ್ನುವಂಥ ಮಾಹಿತಿ. ನೆಕ್ಸ್ಟ್ ವಿವರಣೆ, ಎಕ್ಸ್ಪ್ಲನೇಷನ್. ಮಾಹಿತಿಯಲ್ಲಿ ಕೊಟ್ಟ ಮೇಲೆ ಏನನ್ನ ನಾವಲ್ಲಿ ಡೀಟೇಲ್ ಆಗಿ ಹೇಳಬೇಕಾಗಿದೆ, ಆಮೇಲೆ ಅದನ್ನು ಹೇಗೆ ಹೇಳಬೇಕು, ಇದು ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕಾಗಿರ್ತಕ್ಕಂಥ ಸಂಗತಿ. ನಂತರ ಬೇಕಾಗಿರ್ತಕ್ಕಂಥದ್ದು ಪದಕೋಶಗಳು, ವೊಕ್ಯಾಬ್ಯುಲರಿ ಅಂತ ಕರಿತೀವಿ. ಇವತ್ತಿನ ಸಂದರ್ಭದಲ್ಲಿ ಬಹಳಷ್ಟು ಜನಗಳಿಗೆ ಪದಗಳ ಬಗೆಗಿನ, ಅದರ ಬಳಕೆಗಳ ಬಗೆಗಿನ, ಅದರ ಅರ್ಥಗಳ ಬಗೆಗಿನ ತಿಳುವಳಿಕೆಗಳು ತೀರಾ ತೀರಾ ಕುಚಿತ್ ಅನ್ನುವಂಥ ಪ್ರಮಾಣದಲ್ಲಿ ಇರ್ತವೆ. ಹಾಗಾಗಿ ಪದಗಳು ಯಾವ ಅರ್ಥ ಕೊಡ್ತಾ ಇದ್ದಾವೆ ಅನ್ನುವುದನ್ನ ನಾವು ತುಂಬ ಗಂಭೀರವಾಗಿ, ಅದರಲ್ಲೂ ಸರ್ಕಾರಿ ದಾಖಲೆಗಳನ್ನ ಅಥವಾ ವೈಯಕ್ತಿಕ ಪತ್ರಗಳಾದರೂ ಕೂಡ ಹೇಗೆ, ಯಾವ ಸನ್ನಿವೇಶಕ್ಕೆ ಸಂಬಂಧಪಟ್ಟ ಪತ್ರ ಬರ್ತಾ ಇದ್ದೀವಿ, ಸಂತೋಷದ ಹಂಚಿಕೆಗೇನೋ, ದುಃಖದ ಹಂಚಿಕೆಗೇನೋ, ಈ ಬಗೆಯ ಒಂದು ಭಾವನೆಗಳ ಕಲ್ಪನೆಗಳು ಕೂಡ ಇಲ್ಲದೆ ಹೋದಲ್ಲಿ ನಮ್ಮ ಬರವಣಿಗೆ ವಿಫಲವಾಗತ್ತೆ. ಇನ್ನ ನೆಕ್ಸ್ಟ್ ಗಮನಿಸಬೇಕಾಗಿರೋದು ಲೇಖನ ಚಿಹ್ನೆಗಳು. ಇದು ಬಹಳ ಮುಖ್ಯ.
ಇಲ್ಲದೇ ಇದ್ರೆ ಲೇಖನ ಚಿಹ್ನೆಗಳಿಗೆ ಅದು ಬಹುಮುಖ್ಯವಾದಂಥ ಅರ್ಥಗಳಿರ್ತವೆ. ಸಾಮಾನ್ಯವಾಗಿ ಕನ್ನಡದ ಕನ್ನಡದ ವಾಕ್ಯಗಳು ಕ್ರಿಯಾಪದದಿಂದ ಕೊನೆಗೊಳ್ಳುತ್ತವೆ. ಹಾಗಾಗಿ ವಾಕ್ಯದ ಮುಕ್ತಾಯಕ್ಕೆ ಪೂರ್ಣ ವಿರಾಮ ಚಿಹ್ನೆ ಬರುತ್ತೆ. ವಾಕ್ಯ ಮುಂದುವರಿತಾ ಇದ್ರೆ ಅದಕ್ಕೆ ಅಲ್ಪ ವಿರಾಮ ಚಿಹ್ನೆ ಬರುತ್ತದೆ. ಇಂಥ ಪ್ರಶ್ನಾರ್ಥಕವಾಗಿದ್ರೆ ಕ್ವಶನ್ ಮಾರ್ಕ್ ಹಾಕ್ತೇವೆ. ಅಚ್ಚರಿ ಸೂಚಕವಾಗಿದ್ರೆ ಅದಕ್ಕೊಂದು ಎಕ್ಸ್ಕ್ಲಮೇಟರಿ ಸಂಕೇತವನ್ನ ಬಳಸ್ತೇವೆ. ಸೊ ಹೀಗಾಗಿ ಈ ಸಣ್ಣ ಸಣ್ಣ ವಿಷಯಗಳು ನಮಗೆ ಏ ಅದು ಅಪ್ರಸ್ತುತ ಅನಿಸಿದ್ರು ಕೂಡ, ಆದರೆ ಬರವಣಿಗೆಯ ದೃಷ್ಟಿಯಿಂದ ಬಹುಮುಖ್ಯವಾಗಿ ಅವು ಗಮನಿಸಬೇಕಾದಂಥ, ಪಾಲಿಸಬೇಕಾದಂಥ ನಿಯಮಗಳು ಅನ್ನುವುದನ್ನ ನಾನಿಲ್ಲಿ ತಮ್ಮ ಗಮನಕ್ಕೆ ತರೋದಕ್ಕೆ ಇಷ್ಟಪಡುತ್ತೇನೆ. ಹಾಗಾದ್ರೆ ಇಲ್ಲಿ ಬರವಣಿಗೆ ಅಥವಾ ಲೇಖನ ಅಂದ್ರೆ ಏನು? ಆಗಲೇ ಹೇಳಿದ್ದೇನೆ, ಲೇಖನ ಅನ್ನುವಂಥದ್ದು ಒಂದು ಕಲೆ. ಲೇಖಕ ಅಥವಾ ಲೇಖಕಿ ತನ್ನ ಅಭಿಪ್ರಾಯಗಳನ್ನ ಓದುಗರಿಗೆ ಅಥವಾ ಕೇಳುಗರಿಗೆ ಅದನ್ನ ತಿಳಿಸಬೇಕಾದರೆ ಬರವಣಿಗೆ ಸ್ಪಷ್ಟವಾಗಿರಬೇಕು. ಹಾಗಾಗಿ ಬರವಣಿಗೆ ಕೂಡ ಒಂದು ಪ್ರತಿಭೆಯನ್ನ ಬಯಸು ಬಯಸುವಂತ ಒಂದು ಆ ಏನು ಒಂದು ಘಟಕ. ಅದಕ್ಕೆ ನಿಯತವಾದಂಥ ಅಭ್ಯಾಸ ಬೇಕು, ಶ್ರದ್ಧೆ ಮತ್ತು ಆಸಕ್ತಿಗಳ ಮೂಲಕ ಅದೊಂದು ಸಾಧಿತವಾಗಬೇಕಾದ ಒಂದು ಕಲೆ. ಅದರಲ್ಲಿ ನಿರ್ದಿಷ್ಟ ರೀತಿಗಳಿರ್ತವೆ, ಗುಣಗಳಿರ್ತವೆ, ಧ್ವನಿ, ಅಲಂಕಾರ, ವ್ಯಾಕರಣಗಳ ಚೌಕಟ್ಟು ಇತ್ಯಾದಿಗಳನ್ನು ಒಳಗೊಂಡಂತೆ ಭಾವಕ್ಕೆ ತಕ್ಕ ಭಾಷೆಯನ್ನ ಹದವಾಗಿ ಬಳಸಿಕೊಂಡಲ್ಲಿ ಮಾತ್ರ ನಾವು ಬರೆಯುವಂತ ಬರವಣಿಗೆಗಳ ಔಪಚಾರಿಕವಾಗಿರಲಿ ಅಥವಾ ಅನೌಪಚಾರಿಕವಾಗಿರಲಿ ಅಥವಾ ಸೃಜನಶೀಲವಾಗಿರಲಿ ಅದು ಸಂವಹನವಾಗೋದಕ್ಕೆ ಸಾಧ್ಯವಾಗುತ್ತೆ. ಬೇರೆಯವರಿಗೆ, ಕೇಳಿದವರಿಗೆ, ನೋಡಿದವರಿಗೆ ಅದು ಸಂವಹನವಾಗೋದಕ್ಕೆ ಸಾಧ್ಯವಾಗುತ್ತೆ. ಉದಾಹರಣೆಗೆ ನಾವು ಯಾವುದೋ ಒಂದು ಮೇಲಾಧಿಕಾರಿಗಳಿಗೆ ಮನವಿ ಮಾಡಿಕೊಂಡಿವೆ ಅಂತ ಹೇಳಿದಾಗ ನಮ್ಮ ಮನವಿ ಆ ಅಧಿಕಾರಿಗೆ ಅದನ್ನು ಓದಿದಾಗ ತಿಳಿದುಕೊಳ್ಳುವ ಅವಕಾಶಗಳಿರಬೇಕು. ಇಲ್ಲದೆ ಹೋದಲ್ಲಿ ಕಷ್ಟ. ಅದರಲ್ಲೇ ಮುಖ್ಯವಾಗಿ ನಾವು ಪತ್ರಲೇಖನಗಳ ಬಗ್ಗೆ ಮಾತನಾಡಬೇಕಾದ್ರೆ ಈ ಪತ್ರಗಳ ಬಗ್ಗೆ ತುಂಬಾ ಗಂಭೀರವಾಗಿ ಯೋಚನೆ ಮಾಡಬೇಕಾಗುತ್ತೆ. ಕಾರಣ ಅಂತ ಹೇಳಿದ್ರೆ ಪತ್ರಗಳು ಅನ್ನುವಂಥದ್ದು ಅದು ಸೇತುವೆಗಳಿದ್ದಂತೆ. ಮನಸ್ಸು ಮನಸ್ಸುಗಳ ನಡುವೆ ಬಾಂಧವ್ಯವನ್ನು ಬೆಸೆಯುವಲ್ಲಿ ಇವುಗಳ ಪಾತ್ರ ಬಹುಮುಖ್ಯವಾದದ್ದು. ಕಾರಣ, ಪತ್ರಗಳು ಸಂಬೋಧನಾ ರೂಪದಲ್ಲಿ ಇರ್ತಕ್ಕಂಥವು. ವೈಯಕ್ತಿಕ ಪತ್ರಗಳಾಗಿದ್ರೆ ಪಾಲಕ, ಪೋಷಕ, ಸ್ನೇಹಿತ, ಬಂಧುಗಳು ಇತ್ಯಾದಿಗಳಿಗೆ ಸಂಬಂಧಪಟ್ಟಂಗಿದ್ರೆ, ಆ ಕಚೇರಿ ಪತ್ರಗಳಾಗಿದ್ರೆ ಮೇಲಾಧಿಕಾರಿಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥವಿರ್ತವೆ. ಹೀಗಾಗಿ ಇಲ್ಲಿ ಹಲವು ಬಗೆಯ ವಿಷಯಗಳು, ಭಾವನಾತ್ಮಕ ಸಂಗತಿಗಳು ಕೂಡ ಪರಸ್ಪರ ಬೆಸೆದುಕೊಂಡಿರ್ತವೆ ಅನ್ನುವಂಥದ್ದು ನಮ್ಮ ಗಮನದಲ್ಲಿ ಇರಬೇಕಾಗಿರ್ತಕ್ಕಂಥ ಮತ್ತೊಂದು ಅಂಶ.
ಇನ್ನು ಪತ್ರದ ಪ್ರಕಾರಗಳು ಬಹಳಷ್ಟು ಮಟ್ಟಿಗೆ ನಮಗೆಲ್ಲ ತಿಳಿದಿರುವಂತೆ ಮುಖ್ಯವಾಗಿ ಖಾಸಗಿ ಪತ್ರಗಳು, ವಾಣಿಜ್ಯ ಪತ್ರಗಳು, ಸರ್ಕಾರಿ ಪತ್ರಗಳು, ಸಂಕೀರ್ಣ ಮತ್ತು ಕಾನೂನು ಪತ್ರಗಳು ಅನ್ನುವಂಥ ನಾಲ್ಕು ಪ್ರಕಾರಗಳನ್ನು ಗುರುತಿಸ್ತಾರೆ. ಇನ್ನು ಅದನ್ನ ಬೇರೆ ಬೇರೆ ರೀತಿಯಲ್ಲಿ ಅದರ ಒಳ ಪ್ರಭೇದಗಳನ್ನು ಕೂಡ ನಾವು ಇಲ್ಲಿ ಗಮನಿಸಬಹುದು. ಹಾಗಾದ್ರೆ ಈ ಪತ್ರದಲ್ಲಿ ಕಂಡು ಬರುವಂತಹ ಸಾಮಾನ್ಯ ಅಂಗಗಳು ಯಾವುವು? ನಾವು ಅದನ್ನ ಏನು ಆರ್ಗನ್ಸ್ ಆಫ್ the letters ಅಂತ ಕರಿತೇವೆ. ಅದರಲ್ಲಿ ಮೊದಲನೇದಾಗಿ ಪತ್ರದ ಶೀರ್ಷಿಕೆ, ನಾವು ಯಾವ ಪತ್ರವನ್ನ ಬರೀತಾ ಇದ್ದೇವೆ ಅನ್ನುವುದು ಒಂದು ನಮ್ಮ ಗಮನದಲ್ಲಿರಬೇಕು, ಟೈಟಲ್ ಅಂತ ಹೇಳ್ತೇವೆ. ನೆಕ್ಸ್ಟ್ ಏನಪ್ಪಾ, ವಿಳಾಸ, ಯಾರಿಗೆ ಬರೀತಾ ಇದ್ದೇವೆ, ಯಾರಿಂದ ಪತ್ರ ಹೋಗ್ತಾ ಇದೆ. ಅದನ್ನ ವಿಳಾಸದ ಎರಡು ಪ್ರಕಾರ ಇರ್ತದೆ, ಒಂದು ಒಳ ವಿಳಾಸ ಮತ್ತೊಂದು ಹೊರ ವಿಳಾಸ. ಅಂದ್ರೆ ಯಾರು ಪತ್ರ ಬರೀತಾ ಇದ್ದಾರೆ, ಯಾರಿಗೆ ಪತ್ರ ಬರೀತಾ ಇದ್ದಾರೆ, ಅವರಿಬ್ಬರ ವಿಳಾಸಗಳು ಮತ್ತು ದಿನಾಂಕ ಬಹಳ ಮುಖ್ಯ. ಇಲ್ಲದೆ ಹೋದಲ್ಲಿ ಯಾರು ಯಾರಿಗೆ ಬರೆದ್ರು ಗೊತ್ತೇ ಆಗದೇ ಇಲ್ಲ. ಒಂದು ವೇಳೆ ನಾವು ನಮ್ಮ ತಂದೆ ತಾಯಿಗಳಿಗೆ ಬರೆದ್ರು ಕೂಡ ಆ ಪತ್ರದಲ್ಲಿ ಒಳವಿಳಾಸ ಅಗತ್ಯ ಇರ್ಲಿಕ್ಕಿಲ್ಲ, ಆದರೆ ನಿಮ್ಮ ಮಗನಾದ, ನಿಮ್ಮ ಮಗಳಾದ ಅನ್ನುವಂಥ ಸಂಬೋಧನಾ ಒಕ್ಕಣಿಕೆ ಇದ್ದೇ ಇರುವುದನ್ನು ನಾವು ಗಮನಿಸಬೇಕಾಗತ್ತೆ. ಇನ್ನ ಸಾರ್ವಜನಿಕ ಅಂದ್ರೆ ಆ ಪಬ್ಲಿಕ್ ಸರ್ವಿಸ್ ಸಂಬಂಧಪಟ್ಟಿರ್ತಕ್ಕಂಥ ಅಥವಾ ಬಿಸಿನೆಸ್ ಸಂಬಂಧಪಟ್ಟಿರ್ತಕ್ಕಂಥ ಪತ್ರಗಳಾದ್ರೆ ನಾವು ಯಾರಿಗೆ ಪತ್ರ ಬರೀತಾ ಇದ್ದೇವೆ? ಯಾಕಂದ್ರೆ ನಾವು ಒಬ್ಬ ಒಬ್ಬೊಂದು ತಾಲೂಕು ಆಫೀಸರ್ಗೆ ನಾವು ಒಂದು ಇನ್ಕಮ್ ಸರ್ಟಿಫಿಕೇಟ್ ಅನ್ನ ಆ, ಕೊಡುವಂತೆ ನಾವು ಒಂದು ಫಾರ್ಮ್ಯಾಟ್ ನಲ್ಲಿ ಫಿಲ್ ಮಾಡೊಂದು ಪತ್ರ ಬರೆದೀವಿ ಅಂತ ಹೇಳಿದ್ರೆ ಅಲ್ಲಿ ಆ ಅಧಿಕಾರಿಗೆ ಯಾರು ಪತ್ರ ಬರೆದಿದ್ದಾರೆ ಅನ್ನೋದು ಮೊದಲು ಗೊತ್ತಾಗಬೇಕು. ಯಾಕಂದ್ರೆ ಆತ ಇಡೀ ಇಡೀ ತಾಲೂಕಿನ ಪತ್ರ ನೋಡ್ಬೇಕಾದ್ರೆ ಎಲ್ಲೋ ಒಂದು ಕಡೆ ಬರೆದಿದ್ರೆ ಅದನ್ನು ನೋಡುವಷ್ಟು ವೇಳೆ ಮತ್ತು ವ್ಯವಧಾನ ಅಧಿಕಾರಿಗಳಿಗೆ ಇರಲಾರದು. ಹಾಗಾಗಿ ಬಹಳ ಮುಖ್ಯವಾಗಿ ನಾವು ಅಲ್ಲಿ ಒಳ ವಿಳಾಸವನ್ನ ಬರೀಲೇಬೇಕಾಗುತ್ತೆ. ಹಾಗೆ ಹೊರ ವಿಳಾಸ ಕಾರಣ ಏನಪ್ಪ ಅಂದ್ರೆ ಯಾವುದೇ ಒಂದು ಇಲಾಖೆಗೆ ಒಬ್ಬ ಅಧಿಕಾರಿ ಅಂತ ಇರಲ್ಲ, ಒಂದೊಂದು ಸೆಕ್ಷನ್ಗೆ ಒಬ್ಬ ಅಧಿಕಾರಿ ಇರ್ತಾನೆ. ಹಾಗಾಗಿ ನಾವು ಯಾವ ಸೆಕ್ಷನ್ಗೆ ಏನನ್ನ ಕೇಳ್ತಾ ಇದ್ದೇವೆ, ಅಲ್ಲಿರುವಂತ ಅಧಿಕಾರಿ ಯಾರು, ಅದರ ಅವರ ಅಧಿಕಾರ ಸ್ಥಾನವನ್ನ ಅಲ್ಲಿ ಸಂಬೋಧಿಸುವ ವಿಳಾಸ ಅಲ್ಲಿ ಬಹಳ ಮುಖ್ಯವಾಗಿ ಮೆನ್ಷನ್ ಮಾಡೋದನ್ನು ಮರೀಬಾರದು. ಇನ್ನ ವಿಷಯ, ಸಾಮಾನ್ಯವಾಗಿ ಸಾರ್ವಜನಿಕ ಪತ್ರಗಳು ಅಂದ್ರೆ ಕಚೇರಿ ಪತ್ರಗಳನ್ನು ಒಳ ಬರೆಯುವ ಸಂದರ್ಭದಲ್ಲಿ ವಿಷಯ ಬಹಳ ಮುಖ್ಯ. ಕಾರಣ ಏನಪ್ಪ ಅಂದ್ರೆ ಇಡೀ ಪತ್ರ ಒಂದು ಎರಡು ಪುಟ ಬರೆದ್ರೆ ಅಧಿಕಾರಿಗಳು ಇಡೀ ಎರಡು ಪುಟವನ್ನು ಓದಿ ಓ ಇಂಥ ವಿಷಯಕ್ಕೆ ಬರೆದಿದ್ದಾರೆ ಅನ್ನುವುದನ್ನು ತಿಳಿದುಕೊಳ್ಳುವಷ್ಟು ಕಾಲಾವಕಾಶ ಇರಲ್ಲ. ಹಾಗಾಗಿ ನಾವು ಏನನ್ನಲ್ಲಿ ಕೇಳ್ತಾ ಇದ್ದೇವೆ, ಉದಾಹರಣೆಗೆ ಯಾವುದೋ ಒಂದು ಕೆಲಸ ಒಂದು ನಲ್ಲಿ ರಿಪೇರಿ ಆಗಬೇಕಾಗಿರ್ತದೆ, ನಮ್ಮ ಮನೆಯ ಏನು ಪಬ್ಲಿಕ್ ಟ್ಯಾಪ್ ಕೆಟ್ಟೋಗಿರ್ತದೆ ಅಂತ ಹೇಳಿದಾಗ ಸಂಬಂಧಪಟ್ಟಿರ್ತಕ್ಕಂಥ ಇಂಜಿನಿಯರಿಂಗ್ ಪತ್ರ ಬರಿಬೇಕಾದ್ರೆ ಇಂಥ ಏನು ವಾರ್ಡ್ ನಂಬರ್ ಇಂಥದ್ರಲ್ಲಿ ನಲ್ಲಿ ರಿಪೇರಿ ಮಾಡಿಕೊಡುವ ಬಗ್ಗೆ, ದುರಸ್ತಿ ಮಾಡಿಕೊಡುವ ಬಗ್ಗೆ ಅಂತ ವಿಷಯ ಒಂದು ಎರಡು ಸಾಲಲ್ಲಿ ಇದ್ರೆ ಸಾಕು.
ಅದು ನಮ್ಮ ಅದೇನ್ ಮಾಡುತ್ತಂದ್ರೆ ಆ ಅಧಿಕಾರಿಗೆ, ಓ ಇವ್ರ ಸಮಸ್ಯೆ ಇದು, ನಮ್ಮ ಸಮಸ್ಯೆ ಏನು ಅಂತ ಎರಡು ಸಾಲುಗಳು, ಎರಡು ಅಥವಾ ಮೂರು ಸಾಲುಗಳು ಹೇಳಿದ್ರೆ ಅವರಿಗೆ ತಕ್ಷಣ ಅದರ ಪರಿಹಾರಕ್ಕೆ ಆ ಅವರು ಏನು ಕ್ರಮ ತೆಗೆದುಕೊಳ್ಳಬೇಕಂತ ಯೋಚನೆ ಮಾಡೋದಕ್ಕೆ ಅವಕಾಶವಾಗುತ್ತೆ. ಇನ್ನು ಉಲ್ಲೇಖ, ನಾವು ಯಾವುದಾದರೂ ಪತ್ರಗಳಿಗೆ ಪ್ರತಿಕ್ರಿಯೆ ಕೊಡುವ ಸಂದರ್ಭದಲ್ಲಿ ನಮಗೆ ಯಾವ ಅಧಿಕಾರಿಗಳಿಂದ, ಯಾವ ಕಚೇರಿಯಿಂದ ಆ ಪತ್ರ ಬಂದಿರಬಹುದು, ಅದರ ಸಂಖ್ಯೆ, ದಿನಾಂಕವನ್ನು ಹಾಕುವ ಸಂದರ್ಭದಲ್ಲಿ ಉಲ್ಲೇಖ ನಮಗೆ ಮುಖ್ಯವಾಗುತ್ತೆ. ನಂತರ ಒಡಲು, ಅದನ್ನ ನಾವು ವಿಷಯದಲ್ಲಿ ಏನನ್ನು ಸಂಕ್ಷಿಪ್ತವಾಗಿ ಬರೆದಿರ್ತೇವೋ ಅದರ ವಿವರಣೆಯನ್ನ ನಾವು ಅಲ್ಲಿ ಕೊಡ್ತಕ್ಕಂಥದ್ದು. ಇನ್ನು ಅಂತಿಮ ಒಕ್ಕಣಿಕೆ, ಇಲ್ಲಿ ಆರಂಭ ಒಕ್ಕಣಿಕೆ ಅಂತಲೂ ಬರುತ್ತೆ. ಅಂದ್ರೆ ನಾವು ಸಾಮಾನ್ಯವಾಗಿ ವಿಳಾಸ ಬರೆದ ಮೇಲೆ ಮಾನ್ಯರೇ ಅಂತ ಬಳಸ್ತೇವೆ, ಅಥವಾ ಗೌರವಾನ್ವಿತರೇ, ಸರ್, ಮೇಡಮ್ ಅಂತ ಬಳಸ್ತೇವೆ. ಕೊನೆಗೆ ಅಂತಿಮ ಒಕ್ಕಣಿಕೆಯಲ್ಲಿ ಸಾಮಾನ್ಯವಾಗಿ ವಂದನೆಗಳೊಂದಿಗೆ, ಧನ್ಯವಾದಗಳೊಂದಿಗೆ ಇತ್ಯಾದಿ ಪ್ರಯೋಗಗಳನ್ನು ಕೂಡ ನಾವು ಮಾಡುತ್ತೇವೆ. ಕೊನೆಯದಾಗಿ ಸಹಿ ಇರತಕ್ಕಂಥದ್ದು ಮುಖ್ಯವಾಗಿ ಇದು ಔಪಚಾರಿಕ ಪತ್ರಗಳಲ್ಲಿ ಮಾಡಲೇಬೇಕಾದಂಥ, ಅನುಸರಿಸಲೇಬೇಕಾದಂಥ ಒಂದು ಕ್ರಮ ಅನ್ನುವುದು ನಮ್ಮ ಗಮನದಲ್ಲಿ ಇರಬೇಕು. ಇನ್ನು ನಾನೀಗಾಗಲೇ ಹೇಳ್ತಾ ಇದ್ದೆ, ಖಾಸಗಿ ಪತ್ರಗಳಲ್ಲಿ ವ್ಯಕ್ತಿಗತ ಪತ್ರಗಳು, ಅದರಲ್ಲೂ ಸ್ನೇಹಿತರ, ಬಂಧುಗಳ ವಲಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥವು, ಪಾಲಕ ಪೋಷಕರಿಗೆ ಸಂಬಂಧಪಟ್ಟಿರ್ತಕ್ಕಂಥವು, ಅದರ ಲಗ್ನ ಪತ್ರಿಕೆ ಇರ್ಬೋದು, ಸಭೆ ಸಮಾರಂಭಗಳ ಆಮಂತ್ರಣ ಪತ್ರಿಕೆಗಳಿರ್ಬೋದು, ಅವೆಲ್ಲವೂ ಕೂಡ ಖಾಸಗಿ ಪತ್ರಗಳಲ್ಲೇ ಬರ್ತಕ್ಕಂಥವು. ಇಲ್ಲಿ ಆ ಬರೆಯುವಂತಹ ಸಂಗತಿಗಳು ಬೇರೆ ಆಗಿರ್ತವೆ. ಇನ್ನು ವಾಣಿಜ್ಯ ಪತ್ರಗಳು ಅಂತ ಹೇಳಿದಾಗ ಅದರಲ್ಲಿ ಕೂಡ ಬೇರೆ ಬೇರೆ ರೂಪದ ಪತ್ರಗಳಿರುವುದು ನಾವು ಗಮನಿಸಬೇಕು. ವ್ಯವಹಾರಿಕ ಪತ್ರಗಳು, ಅದರಲ್ಲಿ ಮತ್ತೆ ವಿಚಾರಣಾ ಪತ್ರಗಳು ಬೇರೆ, ಆದೇಶ ಪತ್ರಗಳು ಬೇರೆ. ಅಂದ್ರೆ ಈಗ ನನಗೇನೋ ಒಂದು ಬಿಸಿನೆಸ್ ನಾನು ಮಾಡಬೇಕಾಗಿದೆ, ಒಬ್ಬ ಡೀಲರ್ ಹತ್ರ ನಾನು ಅದರ ಬಗ್ಗೆ ಮಾಹಿತಿ ಕೇಳಬೇಕು. ಅವಾಗ ಏನ್ ಮಾಡ್ತೀನಿ, ಆ ಡೀಲರ್ಗೆ ನಾನು ಪತ್ರ ಬರೆಯುತ್ತೇನೆ. ಸ್ವಾಮಿ, ನಾನು ಇಂಥ ಒಂದು ವ್ಯಾಪಾರ ಮಾಡ್ತಾ ಇದ್ದೇನೆ, ತಾವು ಅದರ ವಿತರಕರು ಅನ್ನೋದ್ರ ಬಗ್ಗೆ ನನಗೆ ಮಾಹಿತಿ ಬಂತು, ಏನೇನು ಆ ನಿಮ್ಮಲ್ಲಿ ಆ ಏನು ಸರಕುಗಳು ಸಿಗುತ್ತವೆ, ಅದರ ಬೆಲೆ ಏನು, ನಿಬಂಧನೆಗಳೇನು ಇತ್ಯಾದಿ ಇತ್ಯಾದಿಗಳ ಬಗ್ಗೆ ದಯವಿಟ್ಟು ನನಗೆ ಮಾಹಿತಿ ಕಳಿಸಿ ಅಂತೇಳಿ ಪತ್ರ ವಿಚಾರಣೆ ಮಾಡಬಹುದು. ಆ ಮಾಹಿತಿ ಬಂದ ಮೇಲೆ ನಮಗೆ ಒಪ್ಪಿಗೆಯಾದ ಮೇಲೆ ಆರ್ಡರ್, ಆದೇಶ ಪತ್ರಗಳ ಮೂಲಕ ಏನ್ ಮಾಡ್ತೀವಿ ನಾವು, ನಮಗೆ ಇಂತಿಷ್ಟು ಸರಕುಗಳನ್ನ ತಾವು ಪೂರೈಸ್ರಿ ಅನ್ನುವಂಥದ್ದನ್ನ ನಾವು ಆದೇಶ ಪತ್ರಗಳ ಮೂಲಕ ಮಾಡಬಹುದು. ನಂತರ ಎರಡನೇದಾಗಿ ಪರಿಶೀಲನೆ ಪತ್ರಗಳು. ಸರಿ, ಅವರು ಅವರು ಏನು ಸರಕನ್ನು ಕಳಿಸಿಕೊಟ್ಟಿರ್ತಾರೆ, ಆದರೆ ಅಲ್ಲಿ ಬಂದಿರುವಂತ ಸರಕು ಮೊದಲು ಏನು ನಾವು ವಿಚಾರಣೆ ಮಾಡಿದಾಗ ಹೇಳಿದಂತ ಸಂಗತಿಗಳಿಗೆ ಪೂರಕವಾಗಿ ಇದೆಯೋ ಇಲ್ಲವೋ, ಒಂದು ವೇಳೆ ಇಲ್ಲದೆ ಹೋದಲ್ಲಿ ಅವಾಗ ನಾವೇನ್ ಮಾಡ್ತೀವಿ, ಪರಾಮರ್ಶನೆ ಮಾಡ್ತೇವೆ, ಅದನ್ನ ಕಂಪಿ ನೋಡ್ತೇವೆ, ಅದನ್ನ ಟೆಸ್ಟ್ ಮಾಡಿ ನೋಡ್ತೇವೆ.
ಟೆಸ್ಟ್ ಮಾಡಿ ನೋಡಿದಾಗ ನಮಗೇನಾದರೂ ಸಂದೇಹಗಳು ಬಂದರೆ ಆಕ್ಷೇಪಣೆ ವ್ಯಕ್ತಪಡಿಸ್ತೇವೆ. ನೀವು ಹೇಳಿದ್ದು ಆ ರೀತಿ, ಆದರೆ ನಮಗೀಗ ಬಂದಿರುವಂಥ ಸರಕು ಅದಕ್ಕೆ ಅನುಗುಣವಾಗಿ ಇಲ್ಲ ಅಂದಾಗ ನಾವು ಅದನ್ನು ಆಕ್ಷೇಪಣೆ ಮಾಡಬಹುದು. ಅದನ್ನು ನಾವು ಆಕ್ಷೇಪಣೆ ಪತ್ರದಲ್ಲಿ ಅದನ್ನು ನಾವು ಬರೀತಕ್ಕಂಥ ಸಾಧ್ಯತೆಗಳು ಇರ್ತವೆ. ನಂತರ ಈ ಪ್ರಚಾರ ಪ್ರಸಾರ ಮಾಡುವಂಥ ಪತ್ರಗಳು ಕೂಡ ಈ ವಾಣಿಜ್ಯ ಪತ್ರಗಳಲ್ಲಿ ಕಾಣುತ್ತವೆ. ಅದರಲ್ಲಿ ಪ್ರಕಟಣಾ ಪತ್ರಗಳು, ಮಾರಾಟ ಪತ್ರಗಳು, ಇನ್ನು ಟೆಂಡರ್ಗಳು, ಇವೆಲ್ಲವೂ ಕೂಡ ಅಲ್ಲಿ ಕಾಣಿಸಿಕೊಳ್ತಕ್ಕಂಥದ್ದು. ಇನ್ನು ಸರ್ಕಾರಿ ಪತ್ರಗಳ ವಿಷಯಕ್ಕೆ ಬಂದಾಗ ಸರ್ಕಾರ, ಸಾರ್ವಜನಿಕ ವಲಯ, ಅಲ್ಲಿ ಬಹುರೂಪದ ವ್ಯವಹಾರಗಳು ನಡೀತಾ ಇರ್ತವೆ. ಅಂದ್ರೆ ಒಂದು ಕಡೆ ಸರ್ಕಾರದ ಆದೇಶಗಳು, ಸರ್ಕ್ಯುಲರ್ಸ್ ಬರ್ತಾ ಇರುತ್ತೆ. ಇನ್ನು ಜನರಿಗೆ ತಿಳುವಳಿಕೆ ಕೊಡ್ತಕ್ಕಂಥ ನೋಟಿಸ್ಗಳು ಕೊಡ್ತಕ್ಕಂಥದ್ದು ಇರುತ್ತೆ, ನೋಟಿಫಿಕೇಶನ್ಸ್ ಇರ್ತದೆ. ಸೊ ಹೀಗಾಗಿ ಅಲ್ಲಿ ಬೇರೆ ಬೇರೆ ಆಯಾ ಸಂದರ್ಭದ ವ್ಯವಹಾರಕ್ಕೆ ತಕ್ಕಂತೆ ಅಧಿಕಾರಿಗಳ ಮತ್ತು ಸಾರ್ವಜನಿಕರ ನಡುವೆ ನಡೆಯುವಂಥ ವ್ಯವಹಾರಗಳನ್ನ ಈ ಪತ್ರಗಳು ಒಳಗೊಂಡಿರ್ತವೆ ಅನ್ನೋದು ನಮ್ಮ ಗಮನದಲ್ಲಿ ಇರಬೇಕು. ನಾನು ಆಗಲೇ ಹೇಳಿದೆ ಆದೇಶಗಳು ಅಂತಂದೇಳಿ. ಸರ್ಕಾರ ಒಂದು ಆದೇಶ, ಉದಾಹರಣೆ ಒಂದು ಟ್ರಾಫಿಕ್ ರೂಲ್ಸ್ ಬಗ್ಗೆ ಒಂದು ಆದೇಶ ಮಾಡುತ್ತೆ, ಹೌದಾ? ಈ ರೀತಿ ನೀವು ಇಷ್ಟೊತ್ತಿನಲ್ಲಿ ಹಿಂಗೆ ಏನೋ ಒಂದು ಹೆಲ್ಮೆಟ್ ಕಡ್ಡಾಯ ಅನ್ನುವಂಥದ್ದು ಆದೇಶ ಇರಬಹುದು, ಅದು ಕೂಡ ಆದೇಶದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥದ್ದು. ಇನ್ನು ಸರ್ಕ್ಯುಲರ್ ಅಂತ ಹೇಳಿದಾಗ ಈಗ ಯಾವುದೋ ಒಂದು ಹಬ್ಬ ಇರ್ತದೆ, ಅಲ್ಲಿ ಶಾಲೆ ಕಾಲೇಜು ರಜೆ ಅಂತ ಬಂದಾಗ ಸುತ್ತೋಲೆಗಳು ರೂಪದಲ್ಲಿ ಆ ಮಾಹಿತಿಗಳು ಬರ್ತವೆ. ಇನ್ನು ಕೆಲವೊಮ್ಮೆ ಅಧಿಕಾರಯುತ ಅಂದ್ರೆ ಆ ನಾವು ಅದನ್ನ ಕೆಲವು ಅಧಿಕಾರಿಗಳು ಸ್ವತಂತ್ರವಾಗಿ ತಮ್ಮ ಅಧಿಕಾರವನ್ನು ಚಲಾಯಿಸಿ ಸಾರ್ವಜನಿಕರಿಗೆ ಸರ್ಕಾರ ನಿಯಮಗಳನ್ನು ತಿಳಿಸ್ತಕ್ಕಂಥ ಪ್ರಯತ್ನಗಳನ್ನು ಕೂಡ ಅಲ್ಲಿ ಮಾಡ್ತಕ್ಕಂಥದ್ದನ್ನು ನೋಡುತ್ತೇವೆ. ಸೊ ಹೀಗೆ ಅಲ್ಲಿ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಆ ಪತ್ರಗಳ ಆ ಒಂದು ವ್ಯವಹಾರವನ್ನ ನಡೆಯುವುದನ್ನು ನಾವು ನೋಡುತ್ತೇವೆ. ಇನ್ನು ಪತ್ರಿಕಾ ಪ್ರಕಟಣೆಗಳು ಕೂಡ ಆ ಪತ್ರಿಕೆಗಳಲ್ಲಿ ಸರ್ಕಾರ ಕೊಡೋದನ್ನು ನೋಡುತ್ತೇವೆ. ಇನ್ನು ಸರ್ಕಾರದ ಪ್ರೊಸೀಡಿಂಗ್ಸ್ ಬಗ್ಗೆ ಕೂಡ ಆ ಪತ್ರಗಳು ಪ್ರಕಟಗೊಳ್ತಾ ಬರ್ತವೆ. ಅಲ್ಲಿಯೂ ಕೂಡ ವ್ಯವಹಾರದಲ್ಲಿ ತಿಳಿಸಿದಂತೆ ಪರಾಮರ್ಶನ ಪತ್ರಗಳು ಮತ್ತು ಆಕ್ಷೇಪಣೆ ಪತ್ರಗಳು ಕೂಡ ಇರೋದನ್ನು ನೋಡುತ್ತೇವೆ. ನಾನು ಇದಿಷ್ಟು ತುಂಬಾ ಸಂಕ್ಷಿಪ್ತವಾಗಿ ತಮ್ಮಲ್ಲಿ ಈ ಪತ್ರಗಳ ಅಂದ್ರೆ ಮುಖ್ಯವಾಗಿ ಬರವಣಿಗೆ ಕೌಶಲ್ಯಗಳು, ಅದರಲ್ಲೂ ಪತ್ರ ಬರವಣಿಗೆಯ ಕೌಶಲ್ಯಗಳ ಒಂದು ಪ್ರಾಥಮಿಕ ಪರಿಚಯವನ್ನ ನಾನು ಮಾಡಿಕೊಟ್ಟಿದ್ದೇನೆ. ಎಂದಿನಂತೆ ತಾವು ನಮ್ಮ JnanaMitra ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮ ಉಪನ್ಯಾಸ ಸರ ಸರ ಸರಣಿಯನ್ನ ನಿರಂತರವಾಗಿ ಪ್ರೋತ್ಸಾಹಿಸಬೇಕು ಅಂತಕ್ಕಂಥ ಮಾತುಗಳನ್ನು ಕೇಳ್ತಾ ತಮಗೆ ಒಂದು.